ಗ್ರಾಮದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣ ತಲೆ ಬುರುಡೆ ರಹಸ್ಯವನ್ನ ಕೆದಕೋದಕ್ಕೆ ಎಸ್ಐಟಿಯಿಂದ ಹೊಸ ತಂತ್ರವನ್ನ ಮಾಡಲಾಗಿದೆ. ಏಕಕಾಲದಲ್ಲಿ ಮೂರು ಜಾಗದಲ್ಲಿ ಶೋಧವನ್ನ ನಡೆಸೋದಕ್ಕೆ ನಿರ್ಧಾರವನ್ನ ಮಾಡಲಾಗಿದೆ. ದೂರುದಾರ ತೋರಿಸಿದ ಮೂರು ಕಡೆ ಒಂದೇ ಸಮಯದಲ್ಲಿ ಶೋಧವನ್ನ ಮಾಡೋದಕ್ಕೆ ಅಂತ ಇವತ್ತು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಮೂವರು ಮ್ಯಾಜಿಸ್ಟ್ರೇಟ್ ದರ್ಜೆಯ ಅಧಿಕಾರಿಗಳನ್ನ ಬಳಸಿ ಶೋಧ ಮಾಡಬೇಕು ಅನ್ನೋದೊಂದು ಪ್ಲಾನು. ಒಂದೊಂದು ಪಾಯಿಂಟ್ನಲ್ಲಿ ಸಮಾಧಿಯನ್ನ ಅಗೆಯೋದಕ್ಕೆ ಸಾಕಷ್ಟು ಸಮಯ ಬೇಕಾಗತ್ತೆ. ಇನ್ನೊಂದು ಕಡೆಯಲ್ಲಿ ಧಾರಾಕಾರ ಮಳೆ ಬೇರೆ ಸುರಿತಾ ಇದೆ. ಇದರಿಂದ ಕಾರ್ಯಾಚರಣೆಗೆ ಅಡಚಣೆ ಕೂಡ ಆಗ್ತಾ ಇದೆ. ಹೀಗಾಗಿ ಕಾರ್ಯಾಚರಣೆಗೆ ವೇಗವನ್ನ ನೀಡಬೇಕು ಅಂತ ಎಸ್ ಐ ಟಿ ಈ ಒಂದು ನಿರ್ಧಾರವನ್ನ ಇವತ್ತು ಆಯ್ಕೆ ಮಾಡಿಕೊಳ್ಳಬಹುದಾದ ಸಾಧ್ಯತೆ ಇದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ನಿನ್ನೆ ಹನ್ನೆರಡು ಗಂಟೆಗೆ ಶುರು ಮಾಡಿದ್ರು ಸಂಜೆ ಆದ್ರೂ ಕತ್ಲಾಗ್ತಾ ಬರ್ತಾ ಇದ್ರೂ ಕೂಡ ಕಾರ್ಯಾಚರಣೆ ಆಗಿರ್ಲಿಲ್ಲ. ಅಂದ್ರೆ ಸ್ವಲ್ಪ ಹಿನ್ನಡೆ ಕೂಡ ಆಗಿತ್ತು. ಕಾರಣ ವಿಪರೀತವಾಗಿ ಮಳೆ ಸುರಿತಾ ಇತ್ತು ಮತ್ತು ಅದು ನೇತ್ರಾವತಿಯ ತಟ ಆಗಿರುವಂಥ ಹಿನ್ನೆಲೆಯಲ್ಲಿ, ನೇತ್ರಾವತಿ ದಡದ ಭಾಗ ಆಗಿರುವಂಥ ಹಿನ್ನೆಲೆಯಲ್ಲಿ ನೀರಿನ ಸೆಳೆತ ಅನ್ನೋದು ಇದ್ದೇ ಇರತ್ತೆ. ನೀವು ಅಲ್ಲಿ ಭೂಮಿಯನ್ನ ಅಗಿತೀರಾ, ಹೊಂಡ ತೋಡ್ತೀರಾ ಅಂತಂದ್ರೆ ನೀರ್ ಬರ್ತಾ ಇರತ್ತೆ. ಸೊ ಇದರಿಂದ ಕೂಡ ಸಮಸ್ಯೆ ಎದುರಾಗಿತ್ತು. ಆ ಕಾರಣಕ್ಕಾಗಿ ಒಂದು ದಿನ ಒಂದು ಗುಂಡಿ ಅಂತ ನಾವು ಮೀಸಲಿಟ್ಬಿಟ್ವಿ ಅಂತ ಅಂದ್ರೆ ಸಾಕಷ್ಟು ಸಮಯ ಬೇಕಾಗತ್ತೆ. ಈಗ ಆಲ್ರೆಡಿ ಪಾಯಿಂಟ್ ಮಾಡಿರೋದನ್ನ ನಾವು ನೋಡೋದಾದ್ರೆ ಟೋಟಲ್ ಹದಿಮೂರು, ನಿನ್ನೆ ಒಂದಾಗಿದೆ, ಇನ್ನೂ ಹನ್ನೆರಡು ಗುಂಡಿಗಳನ್ನ ಅಗಿಬೇಕಾಗಿದೆ. ಒಂದೊಂದು ಗುಂಡಿಗೆ ಒಂದೊಂದು ದಿನ ಅಂತ ಅಂದ್ರೆ ನಿಮ್ಗೆ ಅಲ್ಲೇ ಎರಡು ವಾರ ಕಳ್ಕೊಂಡು ಹೋಗ್ಬಿಡತ್ತೆ. ಅಂಥದ್ರಲ್ಲಿ ಆತ ನೂರು ಶವ ಅಂತಿದ್ದಾನೆ, ಹಾಗಿದ್ರೆ ಎಷ್ಟು ದಿನ ಬೇಕಾಗತ್ತೆ? ಹಾಗಾಗಿ ಇವತ್ತು ಬಹಳ ಬೇಗ ಮಾಡೋದಕ್ಕೆ ಅಂತ ಒಂದು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಇವತ್ತಾದ್ರೂ ಹೊರ ಬರತ್ತಾ ತಲೆ ಬುರುಡೆ ಅನ್ನೋದೇ ಎಲ್ರಿಗೂ ಇರುವಂತ ಪ್ರಶ್ನೆ. ನಿನ್ನೆ ಪಾಯಿಂಟ್ ಒಂದರಲ್ಲಿ ಬುರುಡೆಯ ಕುರುಹು ಸಿಗ್ಲಿಲ್ಲ, ಏನು ಸಿಗ್ಲಿಲ್ಲ. ಎಂಟು ಅಡಿ ಅಗದ್ರೂ ಹದಿನೈದು ಅಡಿ, ಹದಿನೈದು ಅಗಲ ಎಂಟು ಅಡಿ ಅಗದ್ರೂ ಕೂಡ ಯಾವುದೇ ರೀತಿಯಾದಂಥ ಸುಳಿವು ಸಿಕ್ಕಿಲ್ಲ. ಇವತ್ತು ಮತ್ತಷ್ಟು ತೀವ್ರಗೊಳ್ಳಲಿದೆ ಎಸ್ ಐ ಟಿಯ ಶೋಧ. ಪಾಯಿಂಟ್ ಟೂ ಮುಖಾಂತರವಾಗಿ ಮತ್ತೆ ಅಗಿಯುವಂಥ ಕಾರ್ಯಾಚರಣೆಯನ್ನ ಮಾಡಲಾಗತ್ತೆ. ನೇತ್ರಾವತಿ ಸ್ನಾನಘಟ್ಟದ ಸುತ್ತಮುತ್ತಲ ಪ್ರದೇಶದಲ್ಲಿಯೇ ಇವತ್ತು ಕಾರ್ಯಾಚರಣೆ ಆಗೋದು. ಏಕಕಾಲದಲ್ಲಿ ಮೂರು ಜಾಗದಲ್ಲಿ ಮಣ್ಣು ಅಗೆಯಲಿದೆ S I T. Point two, three, four ಇದರಲ್ಲಿ ಏಕಕಾಲದಲ್ಲಿ ಶೋಧ ಕಾರ್ಯವನ್ನ ಮುಂದುವರಿಸಲಾಗತ್ತೆ. ಇವತ್ತು ಮೂರು ತಂಡಗಳಾಗಿ ಸಮಾಧಿಯನ್ನ ಅಗೆಯೋದಕ್ಕೆ ಎಸ್ ಐ ಟಿ ಪ್ಲಾನ್ ಮಾಡ್ಕೊಂಡಿದೆಯಂತೆ. ಅಂದ್ರೆ ಬೇರೆ ತಾಲೂಕಿನ ತಹಶೀಲ್ದಾರ್ಗಳ ಸಮ್ಮುಖದಲ್ಲೂ ಕೂಡ ಶೋಧ ಕಾರ್ಯವನ್ನ ಮಾಡಬೇಕು ಅನ್ನೋದು ಪ್ಲಾನು. ಮೂರು ತಹಶೀಲ್ದಾರ್, ಸರ್ಕಾರಿ ಪಂಚರು, ಕಾರ್ಮಿಕರನ್ನ ನಿಯೋಜನೆ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಅಂದ್ರೆ ಇಲ್ಲೊಂದು ಕಾನೂನು ತೊಡಕು ಇದೆ ಅನ್ನೋದನ್ನ ನಮ್ಮ ರಿಪೋರ್ಟರ್ ಕೂಡ ಮಾಹಿತಿ ನೀಡ್ತಾ ಇದ್ರು. ಅಂದ್ರೆ ಅಲ್ಲಿ ನಾವು ಯಾವ್ದಾದ್ರು ಒಂದು ಗುಂಡಿ ತೋರಿಸಿದಾರಲ್ಲ ಅಥವಾ ಒಂದು ಪಾಯಿಂಟ್ ಮಾಡಿದಾರಲ್ಲ, ಆ ಗುಂಡಿಯನ್ನ ತೆಗಿಬೇಕು ಅಂತಂದ್ರು ಮ್ಯಾಜಿಸ್ಟ್ರೇಟರ್ ದರ್ಜೆಯ ಅಧಿಕಾರಿಗಳು ಇರಬೇಕು ಅಂತ. ನಿನ್ನೆ ಪುತ್ತೂರಿನ ಎ ಸಿ ಅವರು ಇದ್ರು. ಒಬ್ರು ಒಂದೇ ಗುಂಡಿ ಹತ್ರ ಇರೋದಕ್ಕೆ ಸಾಧ್ಯ ಆಗತ್ತೆ. ಅವ್ರು ಇಲ್ಲಿ ನಿಂತ್ಕೊಂಡು ಇನ್ನೆರಡನ್ನ ಅಲ್ಲಿ ಅಗಿತೀವಿ ಅಂತ ಅಂದ್ರೆ ಅದು ಕಾನೂನಿಗೆ ವಿರುದ್ಧವಾಗತ್ತೆ. ಸೊ ಆ ಕಾರಣಕ್ಕಾಗಿ ಈ ಥರ ಒಬ್ರೊಬ್ರನ್ನೇ ನಿಲ್ಲಿಸ್ಕೊಂಡು ನಾವು ಕಾರ್ಯಾಚರಣೆ ಮಾಡ್ತಾ ಹೋಗ್ತೀವಿ ಅಂತಂದ್ರೆ ನಾನು ಆಗ್ಲೇ ಹೇಳ್ದಂಗೆ ಸಮಯ ಸಾಕಷ್ಟು ಬೇಕಾಗತ್ತೆ. ಅದಕ್ಕೆ ಏನು ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಂದರೆ ಇವತ್ತು ಮೂರು ತಂಡ ಮಾಡ್ಕೊಂಡಿದ್ದಾರಂತೆ. ಆ, ಅಕ್ಕಪಕ್ಕದ ಆ, ಜಿಲ್ಲೆಯ ತಹಶೀಲ್ದಾರರನ್ನು ಕೂಡ ಕರೆಸಿ ಒಟ್ಟು ಮೂರು ಕಡೆಯಲ್ಲಿ ನಿಲ್ಲಿಸಿ ಕಾರ್ಯಾಚರಣೆಯನ್ನ ಮಾಡಬೇಕು ಅಂತ. ಮತ್ತೆ ನಿನ್ನೆ ಹನ್ನೆರಡು ಜನ.